Hi friends, welcome to Pallavi Fashion. ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ಮಾಡಿಸಿರೋಂತಹ ಅಂತ ಪಂಚಲೋಹದಲ್ಲ ಇದು one gram gold but premium ಕ್ವಾಲಿಟಿದಿರುತ್ತೆ. So ಈ ಥರದ ಬ್ಯಾಂಗಲ್ಗಳಿಗೆಲ್ಲ ನಿಮಗೆ ಆಫರ್ ಅಂತ ಕೊಡ್ತಾ ಇರೋಂಥದ್ದು ವರಲಕ್ಷ್ಮಿ ಫೆಸ್ಟಿವಲ್ ಆಫರ್ಗೆ ಅಂತ ಹೇಳಿ. ನೀವು ಯಾವುದೇ ಬ್ಯಾಂಗಲ್ಗಳು ಅಥವಾ ಒಂದು ಸೆಟ್ಟು ತೊಗೊಂಡ್ರೆ ನಿಮಗೆ ಜಸ್ಟ್ ನಿಮಗೆ ಟೂ ತರ್ಟಿ ರುಪೀಸ್ ಇರುತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಇದು ನೋಡ್ತಾ ಇರ್ಬೋದಲ್ಲ, ಕ್ವಾಲಿಟಿ ವೈಸು ಫಿನಿಶಿಂಗ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೆ ಇದು ಸೈಜ್ ಬಂದು ನಿಮಗೆ ಟೂ ಸಿಕ್ಸ್ ಸೈಜಲ್ಲಿ, ಸಾರಿ ಟೂ ಏಯ್ಟ್ ಸೈಜಸ್ಸಲ್ಲಿ ನಾನೀಗ ಪ್ರೆಸೆಂಟ್ ಶೋ ಮಾಡ್ತಾ ಇರೋಂಥದ್ದು. ಇದು ಬಂದು ನಿಮಗೆ ಇದು ಬಂದು ನಿಮಗೆ ಸೆಟ್ ಆಫ್ ಟೂ ಗಟ್ಟಿ ಬ್ಯಾಂಗಲ್ ಇದೆ ನೋಡಿ, ಎಲ್ಲವೂ ಗಟ್ಟಿ ಬ್ಯಾಂಗಲ್ಸೇ ಇರುತ್ತೆ. ಸೊ ಈ ಥರ ಬ್ಯಾಂಗಲ್ಸ್ಗಳನ್ನ ನೀವು ತೊಗೊಂಡ್ರೆ ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಆಫರಲ್ಲಿ ಸಿಗ್ತಾ ಇರೋಂಥದ್ದು. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಎಷ್ಟು ನೋಡ್ತಾ ಇರ್ಬೋದಲ್ಲ, ಗಟ್ಟಿ ಅಂದರೆ ತುಂಬ ಗಟ್ಟಿ. ನಾವು ಇದು ಇಲ್ಲ ವಿತೌಟ್ ಆಫರಲ್ಲಿ ನಿಮಗೆ ಫೋರ್ ಬ್ಯಾಂಗಲ್ಸ್ಗೆ ನಿಯರ್ಲಿ ನಾವು ಫೈವ್ ಹಂಡ್ರೆಡ್ ತನಕನೂ ಪ್ರೈಸ್ ಹೈ ಇರುತ್ತೆ. ಬಟ್ ಈ ಸರಿ ಅಂತ ಹೇಳಿದರೆ ನಿಮಗೆ ಒಂದು ಆಫರ್ ಕೊಡೋಣ ಅಂತ ಹೇಳಿ ವರಲಕ್ಷ್ಮಿ ಫೆಸ್ಟಿವಲ್ ಆಫರ್ಗೆ ಅಂತ ಹೇಳಿ ಈ ಥರದ ಬ್ಯಾಂಗಲ್ಸ್ಗಳನ್ನ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು. ಸೊ ಲಾಸ್ಟ್ ಟೈಮ್ ಲಾಸ್ಟ್ ವೀಕಲ್ಲೂ ಹಾಕಿದ್ದೆ, ಮತ್ತು ಎಲ್ಲ ಸ್ಟಾಕ್ ಔಟ್ ಆಗಿತ್ತು. ಹೇಗೆ ನೀವು ತುಂಬ ಜನ ಕೇಳಿದ್ರಿ ಅಂತ ಹೇಳಿ ಮತ್ತೆ ರೀಸ್ಟಾಕ್ ಮಾಡಿಸಿದ್ವಿ. ಈಗ ನಾನೆಲ್ಲ ಶೋ ಮಾಡ್ತಿರೋದೆಲ್ಲ ನಿಮಗೆ ಟೂ ಪಾಯಿಂಟ್ ಸಿಕ್ಸಲ್ಲಿ ಇರುತ್ತೆ ನೋಡಿ. ಇದೆಲ್ಲ ಟೂ ಪಾಯಿಂಟ್ ಸಿಕ್ಸ್ ಗಟ್ಟಿ ಬ್ಯಾಂಗಲ್ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ವರ್ತ್ ಪ್ರೈಸ್ ಇದೆ ಇದು. ಸೊ ಯಾರಿಗೆ ಬೇಕು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಕ್ವಾಂಟಿಟಿ ಆಫ್ ಪೀಸಸ್ ಬಂದಿದೆ ನೋಡಿ. ಇದು ಇಷ್ಟು ನಿಮಗೆ ಟೂ ಪಾಯಿಂಟ್ ಏಯ್ಟ್ ಸೈಜಸ್ಸಲ್ಲಿ ನಿಮಗೆ ಡಿಸೈನ್ನ ಶೋ ಮಾಡ್ತಾ ಇರೋಂಥದ್ದು. ಸೊ ಯಾರಿಗೆಲ್ಲ ಬೇಕು, ಯಾವ ಡಿಸೈನ್ ಬೇಕು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಶಾಪಿಗೆ ವಿಸಿಟ್ ಮಾಡಿ. Thank you. ಸಾರಿ, ಇದು ಬಂದು ನಿಮಗೆ ಟೂ ಪಾಯಿಂಟ್ ಟೆನ್ ಸೈಜಸ್ಸಲ್ಲೂ ಕೂಡ ನಿಮಗೆ ಡಿಸೈನ್ಸ್ನ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಸೊ ಕ್ವಾಲಿಟಿ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಬಟ್ ಮಿನಿಮಮ್ ಟೂ ಸೆಟ್ನ ಬೈ ಮಾಡಬೇಕಾಗುತ್ತೆ ನೋಡಿ. ಸೆಟ್ ಆಫ್ ಫೋರ್ ಬ್ಯಾಂಗಲ್ ಆದರೂ ತೊಗೋಬೋದು, ಇಲ್ಲ ಸೆಟ್ ಆಫ್ ಟೂ ಬ್ಯಾಂಗಲ್ ಆದರೂ ತೊಗೋಬೋದು, ಯಾವುದಾದ್ರೂ ಪಿಕ್ ಮಾಡ್ಬೋದು. ಯಾರಿಗೆಲ್ಲ ಬೇಕು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಲಿಮಿಟೆಡ್ ಪೀಸಸ್ಸಲ್ಲಿ ಸಿಗ್ತಾ ಇದೆ. ಟು ಇದೆಲ್ಲ ನಾನೀಗ ಶೋ ಮಾಡಿದ್ದು ಟು ಪಾಯಿಂಟ್ ಏಯ್ಟು ಮತ್ತು ಟು ಪಾಯಿಂಟ್ ಟೆನ್ ಸೈಜಸ್ಸಲ್ಲಿ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದು ಬೇಕು ಬೇಗ ಗ್ರಾಬ್ ಮಾಡ್ಕೊಳ್ಳಿ. Thank you.